ಎಳ್ನೀರಲ್ಲಿ ಒಂದು ಮುಖ್ಯವಾದ ಬೇದಿಗಾಗುವಂಥ ಔಷಧಿ ಅದೇ, ತೋರಿಸ್ತೀನಿ ನೋಡಿ. ನೀವೇನು ಮಾಡ್ತೀರಿ, ಎಳ್ನೀರನ್ನ ಕುಡಿದ್ಬಿಟ್ಟು ಬುರುಡೆನ ಬಿಸಾಕ್ಬಿಡ್ತೀರಿ ನೀವು. ಆದರೆ ಅದರಲ್ಲಿ ಒಂದು ಮುಖ್ಯವಾದ ಬೇದಿ ನಿಲ್ಲಕ್ಕೆ ಒಂದು ಔಷಧಿ ಇದೆ, ಅದು ತೋರಿಸ್ತೀನಿ ನೋಡಿ ನಿಮಗೆ. ಈ ಥರ ಬುರುಡೆನ ಕ್ಲೀನ್ ಮಾಡ್ತೀರಿ. ನೋಡಿ ಸ್ನೇಹಿತರೆ, ವಿಡಿಯೋ ನೋಡಿ. ಯಾರೇ ಬೇದಿಯಾಗಿರಲಿ ಅವರು ಈ ಭಾಗನ ಅಗದು ರಸನ ಕುಡಿಬೇಕು. ನೋಡಿದ್ನ ಬೇದಿ ನಿಂತ ತಕ್ಷಣ, ಇದು ರಸ ಕುಡಿದ ತಕ್ಷಣ ಬೇದಿ ನಿಂತೈತಿದೆ. ನೋಡಪ್ಪ, ತೋರ್ಸಪ್ಪ ಇದು ನೋಡಿ. ಈ ಭಾಗ ತಗೋಬೇಕು, ಇದು ತೊಗರು. ಇದು ರಸ ಕುಡಿದಾಗ ಬೇದಿ ಆಗಿದ್ರೆ ನಿಮಗೆ ಎಷ್ಟೇ ಬೇದಿ ಆಗಿರಲಿ, ಎಳ್ನೀರು ಕುಡಿದು ಬಿಟ್ಟು ಇದು ತಿಂದಿದ್ದೇ ಆದರೆ ನಿಮಗೆ ಇಮಿಡಿಯೇಟ್ಲಿ ಬೇದಿ ನಿಂತೋಯ್ತದೆ.